ಅಧಿಕಾರಿ ಕೇಳಿದ್ರು ಆಗಲಿಲ್ಲ. ಇವರೆಲ್ಲ ಕೆಲಸ ಮಾಡಿದ್ದು ಒಂದು ಪತ್ರಿಕೆಯ ಸುದ್ದಿಯಿಂದ. ಇದು ಪತ್ರಿಕೆಗಿರ್ತಕ್ಕಂಥ ಅಂತಸತ್ವ. ಹಾಗಾಗಿ ನಾವು ಈ ಸಮಾಜಕ್ಕೆ ಏನಾದರೂ ನ್ಯಾಯ ಕೊಡಬೇಕು ಅನ್ನೋದೇ ಆದರೆ ನಾವು ಉತ್ತಮ ಪತ್ರಕರ್ತರಾಗಬೇಕು. ಬರೀ ಉತ್ತಮ ಪತ್ರಕರ್ತರಾದ್ರೆ ಸಾಲದು, ಸಬ್ಜೆಕ್ಟ್ ನಾಲೆಡ್ಜ್ ಇಟ್ಕೊಂಡ್ರೆ ಸಾಲದು, ಒಂದು ಪತ್ರಿಕೆ ಸ್ಟೋರಿ ಬಂದ್ರೆ ಸಾಲದು. ನಾವು ನೈತಿಕತೆ ಇಟ್ಕೊಳ್ತಕ್ಕಂಥ ಪತ್ರಕರ್ತರಾಗಬೇಕು. ಸಮಾಜಕ್ಕೆ ಉತ್ತರದಾಯಿತ್ವ ಇರಬೇಕು, ನಮ್ಮ ಕಾಂಟ್ರಿಬ್ಯೂಷನ್ ಇರಬೇಕು. ನಾವೆಲ್ಲ ಕೇಳ್ತಾ ಇರ್ತೀವಿ, ಸರ್ಕಾರ ನಮ್ಗೇನ್ ಕೊಡ್ತು, ಸರ್ಕಾರ ನಮ್ಗೇನ್ ಕೊಡ್ತು, ಸರ್ಕಾರ ಗೃಹಲಕ್ಷ್ಮಿ ಕೊಡ್ಲಿಲ್ಲ, ಅದು ಕೊಡ್ಲಿಲ್ಲ, ಇದು ಕೊಡ್ಲಿಲ್ಲ, ಎಲ್ಲ ಕೇಳ್ತಾ ಇರ್ತೀವಿ. ಉದ್ಯೋಗ ಕೊಡ್ಲಿಲ್ಲ, ನಾವು ಬಜ್ಜಿ ಮಾಡ್ಬೇಕಂತೆ ಅಂತೆಲ್ಲ ಕೇಳ್ತಾ ಇರ್ತೀವಿ. ಆದ್ರೆ ವಾಪಸ್ಸು ಸರ್ಕಾರ ನಮಗೆಲ್ಲ ಕೂಡ ಏನೇನೋ ಕೊಡ್ತಾ ಇದೆಯಲ್ಲ ಶಿಕ್ಷಣದ ದೃಷ್ಟಿಯಿಂದ. ಯಾರೋ PhDಗೆ ಹೋಗ್ತಕ್ಕಂಥವ್ರಿಗೆ, ವಿದೇಶಕ್ಕೆ ಹೋಗ್ತಕ್ಕಂಥವ್ರು ಲಕ್ಷಾಂತರ ರೂಪಾಯಿ ಕೊಡುತ್ತೆ. ಇವತ್ತು ಸರ್ಕಾರಿ ಕಾಲೇಜುಗಳಲ್ಲಿ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತಕ್ಕಂಥದ್ದಿರ್ಬೋದು. ಆಮೇಲೆ ಅನೇಕ ಯೋಜನೆಗಳಿದೆಯಲ್ಲ, ಅವುಗಳೆಲ್ಲ ಪಡ್ಕೊಂಡ ಮೇಲೆ ನಾವು ವಾಪಸ್ಸು ಬ್ಯಾಕ್ ಟು ಸೊಸೈಟಿ ಏನ್ ಕೊಡ್ತಾ ಇದ್ದೀವಿ? ಇದನ್ನ ಅತ್ಯಂತ ಗಂಭೀರವಾಗಿ ಯೋಚನೆ ಮಾಡಬೇಕು. ನಾವು ಜವಾಬ್ದಾರಿ ಮರಿತಾ ಇದ್ದೀವಿ. ನಾನು ಅನೇಕ ಕಡೆ ಹೇಳ್ತಾ ಇರ್ತೀನಿ, ನಮ್ಮ ತಂದೆ ಡಿಗ್ರಿಯಲ್ಲಿ ಓದುವಾಗ, PUCಯಲ್ಲಿ ಓದುವಾಗ ಎಕನಾಮಿಕ್ಸ್ ಅಲ್ಲಿ ಭಾರತ ಮುಂದುವರಿಯುತ್ತಿರುವ ರಾಷ್ಟ್ರ, India is developing country. ನಮ್ಮ ಅಪ್ಪ ಓದುವಾಗ ನಮ್ಮಪ್ಪ ಹೇಳ್ತಾ ಇದ್ದ. ನಾನು ಓದ್ತಾ ಇದ್ದೆ, ನಾನು ಡಿಗ್ರಿ ಮಾಡುವಾಗಲೂ ಕೂಡ ಭಾರತ ಮುಂದುವರಿಯುತ್ತಿರುವ ರಾಷ್ಟ್ರನೇ. ಈಗ ನೀವು ಓದ್ತಾ ಇದ್ದೀರಿ, ನನಗಿಂತ ಅನೇಕ ಜನ ಚಿಕ್ಕವರಿದ್ದೀರಿ. ನೀವು ಓದ್ತಾ ಇರುವಾಗ ಏನಾದರೂ ಬದಲಾವಣೆ ಆಗಿದೆಯಾ? ಭಾರತ ಮುಂದುವರಿದ ರಾಷ್ಟ್ರ. ಹಾಗಾದ್ರೆ ಭಾರತ ಮುಂದುವರಿದ ರಾಷ್ಟ್ರ ಅಂತಕ್ಕಂಥ ಹಣೆಪಟ್ಟಿಯನ್ನ ಕಟ್ಟಿಕೊಳ್ಳುವುದು ಯಾವಾಗ? ಯಾರು ಅಮೆರಿಕದವ್ರು ಬಂದು ಈ ದೇಶನ ಅಭಿವೃದ್ಧಿ ಮಾಡ್ತಾರ? ಜಪಾನ್ ಮಾಡ್ತಾರ? ಈ ದೇಶಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂದ್ರೆ ನಾವೇ ಕೊಡಬೇಕಾಗುತ್ತೆ. ನಮ್ಮಿಂದಲೇ ಈ ಏನಾದರೂ ಕೊಡುಗೆ ಆಗ್ಬೇಕಾಗುತ್ತೆ. ಹಾಗಾಗಿ ಎಲ್ಲ ಕ್ಷೇತ್ರಗಳವರು, ಅಂದ್ರೆ ಯಾವ್ಯಾವ ಫೀಲ್ಡ್ ಇದೆಯೋ ಎಲ್ಲ ಫೀಲ್ಡ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಅವರವರ ಕೆಲಸಗಳನ್ನ ಅತ್ಯಂತ ನಿಷ್ಠೆಯಿಂದ, ಅತ್ಯಂತ ಸಾಮಾಜಿಕ ಜವಾಬ್ದಾರಿಯಿಂದ, ಅತ್ಯಂತ ನೈತಿಕತೆಯಿಂದ ಮಾಡಿದಾಗ ಈ ಸಮಾಜ ಬದಲಾವಣೆ ಆಗುತ್ತೆ, ದೇಶ ಅಭಿವೃದ್ಧಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿವಸ ಇವತ್ತಿರೋ ಪರಿಸ್ಥಿತಿ, ಪ್ರಸ್ತುತ ವಿದ್ಯಮಾನ ಅನ್ನೋದು ಕೇಳ್ತೀನಿ, ಮುಂದೊಂದು ದಿವಸ ಈ ದೇಶ ಹಿಂದುಳಿದ ರಾಷ್ಟ್ರ ಆದ್ರೂ ಕೂಡ ಆಶ್ಚರ್ಯ ಅಲ್ಲ ಹೀಗೆ ಬಿಟ್ರೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಾವೆಲ್ಲ ಕೂಡ ಇವತ್ತು ಯಾರಿಗೂ ಜವಾಬ್ದಾರಿ ನಮಗೆ ತುಂಬಾ ಜನಕ್ಕಿಲ್ಲ, 90% ಜನಕ್ಕಿಲ್ಲ, 95% ಜನಕ್ಕಿಲ್ಲ. ನಾವೆಲ್ಲ ಯಾವ ಮಟ್ಟಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದೀವಿ ಅಂದ್ರೆ, ಎಲೆಕ್ಷನ್ ಬಂದ್ರೆ ಯಾರು 5,000 ಕೊಡ್ತಾರೆ, ಯಾರು 3,000 ಕೊಡ್ತಾರೆ, ಯಾರು 2,000 ಕೊಡ್ತಾರೆ ಅಂತ ಕಾಯ್ತಾ ಇರ್ತೀವಿ. ಅವ್ರು ಎಲ್ಲಿಂದ ತಂದು ಕೊಡ್ತಾರೆ ಅನ್ನೋದು ಯೋಚನೆ ಮಾಡಕ್ ಹೋಗಲ್ಲ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಎಲ್ಲಿಂದ ಸಂಪಾದನೆ ಮಾಡ್ಕೊಂಡ್ ಬರ್ತಾರೆ? ನಮ್ಗೆ ಕೊಟ್ಟಿದ್ದ 2,000 ಆಯ್ತಾ, ಏನೆಲ್ಲ ಈ ದೇಶಕ್ಕೆ ತೊಂದರೆ ಮಾಡುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡಲ್ಲ. ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂತ ಹೇಳಿದ್ರೆ, ಫಸ್ಟ್ ಏನಾದ್ರೂ ಒಂದು ನೈತಿಕತೆ, ಮೊರಾಲಿಟಿ ಕಲ್ತ್ಕೋಬೇಕು ಅಂದ್ರೆ ಇವತ್ತೇ ಪ್ರತಿಜ್ಞೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಕೂಡ ನನ್ನ ಜೀವಮಾನದಲ್ಲಿ ನನ್ನ ಕೊನೆ ಉಸಿರಿರೋವರೆಗೂ ಕೂಡ ನಾನು ನನ್ನ ಮತ ಚಲಾಯಿಸೋದಕ್ಕೆ ಯಾರಿಂದಲೂ ಕೂಡ 1 ರೂಪಾಯಿ ಕೂಡ ತಗೊಳ್ಳೋದಿಲ್ಲ ಅಂತ ಆತ್ಮಸಾಕ್ಷಿಯಾಗಿ ನಾವು ಪ್ರತಿಜ್ಞೆ ಮಾಡಿದ್ರೆ ಮಾತ್ರ ಇವತ್ತು ನಾವು ಈ ರೀತಿ ಒಳ್ಳೆ ಸಮಾಜ ಕಟ್ಟಕ್ಕೆ ಸಾಧ್ಯ ಆಗುತ್ತೆ. ಇಲ್ಲವಾದ್ರೆ ಎಷ್ಟು ಸಮಸ್ಯೆಗಳಿದೆ ಈ ದೇಶದಲ್ಲಿ. ನಿಜ ಹೇಳ್ತೀನಿ, ನೋವಾಗುತ್ತೆ. ನೀವೆಲ್ಲ ಕೂಡ ಸ್ವಾತಂತ್ರ್ಯ ಹೋರಾಟ ಮತ್ತು ಆವತ್ತು ಏನು ಸುಮಾರು 300 ವರ್ಷಗಳ ಕಾಲ ಅನೇಕ ಮಹನೀಯರು ಹೋರಾಟ ಮಾಡಿದ್ರಲ್ಲ, ಮನೆ ಮಠ ಬಿಟ್ರಲ್ವಾ, ಪ್ರಾಣ ತ್ಯಾಗ ಮಾಡಿದ್ರಲ್ವಾ, ಕದ್ದು ಮುಚ್ಚಿ ಇದ್ರಲ್ವಾ, ಎಷ್ಟೆಲ್ಲ ಕಷ್ಟಪಟ್ಟರು, ಉಪವಾಸಗಳು ಮಾಡಿದ್ರು, ಹೋರಾಟ ಮಾಡಿದ್ರು, ಜೈಲುಗಳಲ್ಲಿದ್ರು, ಬೂಟ್ಗಾಲಲ್ಲಿ ಉದಿಸ್ಕೊಂಡ್ರು. ಆದ್ರೆ ಅವರೆಲ್ಲ ಅಷ್ಟು ಕಷ್ಟ ಪಡದೆ ಇದ್ದಿದ್ರೆ, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡದೆ ಇದ್ದಿದ್ರೆ, ಇವತ್ತು ನಾವು ಬ್ರಿಟಿಷರ ಗುಲಾಮರಾಗೇ ಇರಬೇಕಾಗಿತ್ತು. ಆ ಮಹನೀಯರು ಕೊಟ್ಟಂತ ಭಿಕ್ಷೆಯಿಂದ ಬದುಕ್ತಾ ಇರ್ತಕ್ಕಂಥ ನಾವು ಅವರಿಗೆ ಸರಿಯಾದ ನ್ಯಾಯವನ್ನು ಕೊಡ್ತಾ ಇದ್ದೀವಾ? ಅದಕ್ಕೆ ಒಂದ್ ಕಡೆ ಹೇಳ್ತಾರೆ ಗೋಪಾಲಕೃಷ್ಣ ಅಡಿಗ ಅಂತಕ್ಕಂಥ ಒಬ್ಬ ಕವಿ, ಹೋದರೋ ಕಡಲುಗಳ್ಳರು ಎಂದರೆ ಇಲ್ಲೇ ಇದ್ದಾರೆ ಒಡಲುಗಳ್ಳರು ಅಂತ. ಹೋದರೋ ಕಡಲುಗಳ್ಳರು ಎಂದರೆ ಇಲ್ಲೇ ಇದ್ದಾರೆ ಒಡಲುಗಳ್ಳರು. ಯಾರು ಒಡಲುಗಳ್ಳರು ಅಂದ್ರೆ, ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟ್ಗೆ ನೂರಾರು ಕೋಟಿ ಒಂದೇ ಸಾರಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾರಲ್ಲ, ಅವರೇ ಒಡಲುಗಳ್ಳರು. ಯಾರು ಅಂತ ನಾನು ಹೇಳಕ್ ಹೋಗಲ್ಲ. ಈ ದೇಶದ ರಾಜಕಾರಣಿಗಳೇ ಈ ದೇಶಕ್ಕೆ ನಿಜವಾದ ಶತ್ರುಗಳು ಬಹುತೇಕ ಈ ದೇಶದ ಸಾಲ ಇವತ್ತು 130 ಲಕ್ಷ ಕೋಟಿ ದಾಟಿದೆ. ಈ ದೇಶದ ಸಾಲ ತೀರಿಸಬೇಕಾದ್ರೆ ಅವರ ನಾವೇ. ಪ್ರತಿಯೊಬ್ಬರ ಮೇಲೆ ಸುಮಾರು 1.5 ಲಕ್ಷ ರೂಪಾಯಿಗಿಂತ ಹೆಚ್ಚು ಸಾಲ ಇದೆ ನಮ್ಮ ತಲೆ ಮೇಲೆ. ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ತಲೆಯ ಮೇಲೆ ನಮ್ಮ ಸರ್ಕಾರಗಳು ಮಾಡಿರ್ತಕ್ಕಂಥ ಸಾಲ, ಅದು ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಅದು ಯಾವುದೇ ಒಂದು. ಆದ್ರೆ ಇವರೆಲ್ಲ ನಮ್ಮ ಮೇಲೆ ಹೊರಿಸಿರ್ತಕ್ಕಂಥ ಸಾಲ ಸುಮಾರು 1.5 ಲಕ್ಷ ರೂಪಾಯಿ. ಇದೆಲ್ಲ ವಾಪಸ್ ತೀರಿಸೋದು ಯಾರು? ಯಾವಾಗ? ನಮ್ಮ ಜವಾಬ್ದಾರಿ ಬೇಡವಾ? ನಾವು ಒಳ್ಳೆ ಸಮಾಜನ ಕ್ರಿಯೇಟ್ ಮಾಡಬೇಕು, ಒಳ್ಳೆ ಸಮಾಜವನ್ನು ಕಟ್ಟಬೇಕು. ಒಂದು ಕಡೆ ಈಶ್ವರ ಸಣಕಲ್ಲ ಅಂತಕ್ಕಂಥ ಒಬ್ಬ ಕವಿ ಒಂದು ಪದ್ಯ ಬರೀತಾರೆ, ಹೇಗಿರ್ಬೇಕು ನಾವು ಅಂತ. ಜಗವೆಲ್ಲ ನಗುತ್ತಿರಲಿ, ಜಗವೆಲ್ಲ ನಗುತ್ತಿರಲಿ, ಜಗದಳವು ನನಗಿರಲಿ. ಜಗ ಎಲ್ಲ ನಗ್ತಾ ಇರಲಿ, ಜಗದ ನೋವು ನಾನೊಬ್ಬನಿಗಿರ್ಲಿ, ಬೇಕಾದ್ರೆ ಇಡೀ ಜಗತ್ತಿನ ನೋವು ನನಗೊಬ್ಬನಿಗಿರ್ಲಿ. ಜಗವೆಲ್ಲ ನಗುತ್ತಿರಲಿ, ಜಗದಳವು ನನಗಿರಲಿ, ನಾನಳಲು ಜಗವನ್ನು ಎನ್ನ ಎತ್ತಿಕೊಳ್ಳದೆ. ನಾನೇನ ಒಬ್ಬ ಆದ್ರೆ ಇಡೀ ಜಗತ್ತು ನನ್ನನ್ನು ಯಾರೋ ಒಬ್ಬರಾದ್ರೆ ಎತ್ಕೊಳ್ಳೋದಿಲ್ವಾ? ನಾನಕ್ಕು ಜಗದಳಲು ನೋಡಬಹುದೇ? ನಾನೊಬ್ಬ ನಗ್ತಾ ಇದ್ರೆ ಜಗತ್ತಿನ ದುಃಖವನ್ನು ನೋಡಕ್ ಸಾಧ್ಯ ಇದೆಯಾ? ಇಲ್ಲ. ಹಾಗಾಗಿ ನಾವೆಲ್ಲ ಈ ರೀತಿ ಕಲ್ಪನೆಯಲ್ಲಿ ನಮ್ಮ ಸಮಾಜವನ್ನ ನಾವು ಕಟ್ಟದೇ ಇದ್ರೆ ಕಷ್ಟ ಆಗುತ್ತೆ. ಎಷ್ಟು ನೋವಾಗುತ್ತೆ ಅಂದ್ರೆ, ಇವತ್ತೆಷ್ಟು ಸಮಸ್ಯೆಗಳು ನಮ್ಮ ಮಧ್ಯೆ ಒದ್ದಾಡ್ತಾ ಇದೆ, ಎಷ್ಟು ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂದ್ರೆ, ಒಂದು ಕಡೆ ಬಾಲ್ಯ ವಿವಾಹ ಇನ್ನೂ ಹೋಗಿಲ್ಲ, ಜಾತಿ ಪದ್ಧತಿ ಹೋಗಿಲ್ಲ, ಇವತ್ತು ಕೂಡ ಜಾತಿ ಪದ್ಧತಿ ಹೋಗಿಲ್ಲ, ಇವತ್ತು ಕೂಡ ವಿಧವಾ ಪದ್ಧತಿಯಲ್ಲಿರ್ತಕ್ಕಂಥ ಮೌಢ್ಯಗಳು ಹೋಗಿಲ್ಲ, ಇವತ್ತು ಕೂಡ ಸಣ್ಣ ಮಕ್ಕಳ ಮೇಲೆ ನಡೀತಕ್ಕಂಥ ಅತ್ಯಾಚಾರಗಳು ಹೋಗಿಲ್ಲ. ನೋವಾಗುತ್ತೆ ರೀ. 3 ದಿವಸದಿಂದ, ಕೇವಲ 3 ದಿವಸದಿಂದ ರಾಮನಗರದಲ್ಲಿಲ್ಲೋ 4 ವರ್ಷದ ಒಂದು ಮಗು ಮೇಲೆ ಒಬ್ಬ ವ್ಯಕ್ತಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕ್ತಂದ್ರಿ. ಇಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ನಾವು. ನಮ್ಮ ಮಕ್ಕಳನ್ನ ನಮ್ಮ ಮುಂದೆ ಒಂದ್ಸಾರಿ ಕಣ್ಣು ಮುಂದೆ ತಂದ್ಕೊಳ್ಳಿ, ನಮ್ಮ ಮನೆ ಮಕ್ಕಳನ್ನ ಒಂದ್ಸಾರಿ ನಮ್ಮ ಕಣ್ಣು ಮುಂದೆ ತಂದ್ಕೊಳ್ಳಿ. ಎಲ್ಲಿದ್ದೀವಿ ನಾವು? ನಮಗೂ ಈ ಸಾಮಾಜಿಕ ಸಮಸ್ಯೆಗಳಿಗೆ ಸಂಬಂಧ ಇಲ್ವಾ? ನಮ್ಗೆ ಯಾರಿಗೂ ಸಾಮಾಜಿಕ ಜವಾಬ್ದಾರಿ ಇಲ್ವಾ?
ಇನ್ನೆಲ್ಲ ಒಂದು ಮೊನ್ನೆ ವಾರದಿಂದ ಒಂದು ಪತ್ರಿಕೆಯಲ್ಲಿ ಓದಿದೆ, ಒಂದು ಮಗುವನ್ನ ಅವ್ರ ಚಿಕ್ಕಮ್ಮ 11 ವರ್ಷಕ್ಕೆ 2 ಲಕ್ಷ ರೂಪಾಯಿ ಮಾರಾಕ್ತಾಳಂತೆ. 11 ವರ್ಷಕ್ಕೆ, 12ನೇ ವರ್ಷಕ್ಕೆ ಆ ಮಗುಗೆ ಒಂದು ಮಗು, ಮಗು ಒಂದು ಮಗು, 12 ವರ್ಷಕ್ಕೆ ಒಂದು ಮಗು. ಏನಾಗಬೇಕು? ಎಂಥ ಸಮಯದಲ್ಲಿ ಬದುಕ್ತಾ ಇದ್ ನಾವು? ಇಂಥ ಅನಿಷ್ಟಗಳನ್ನ ತಿದ್ದತಕ್ಕಂಥದ್ದು, ಮೂಲೋತ್ಪಾಟನೆ ಮಾಡ್ತಕ್ಕಂಥದ್ದು, ಸಂಪೂರ್ಣವಾಗಿ ನಿಯಂತ್ರಣ ಮಾಡ್ತಕ್ಕಂಥದ್ದು ಯಾರ್ದಾದ್ರೂ ಅತ್ಯಂತ ಹೆಚ್ಚು ಜವಾಬ್ದಾರಿ ಇದ್ರೆ ಅದು ಮಾಧ್ಯಮಗಳ ಮೇಲಿದೆ. ಇವತ್ತು ಪತ್ರಿಕಾ ದಿನಾಚರಣೆಯ ಅಂಗವಾಗಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. 1843ರಲ್ಲಿ ಜುಲೈ 1ನೇ ತಾರೀಕು, 1843 ಜುಲೈ 1ನೇ ತಾರೀಕು ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಬಂತು, ಮಂಗಳೂರು ಸಮಾಚಾರ ಅಂತ. ಆ ಮಂಗಳೂರು ಸಮಾಚಾರ ಬಂದ ಸ್ಮರಣೆಗಾಗಿ, ನೆನಪಿಗಾಗಿ ಪತ್ರಿಕಾ ದಿನಾಚರಣೆಯನ್ನ ಕರ್ನಾಟಕದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಜನವರಿ 29ರಂದು, ಜನವರಿ 29ರಂದು ಭಾರತದ ಮೊದಲ ಪತ್ರಿಕೆ ಬಂತು 1780ರಲ್ಲಿ. ಅದನ್ನು ನಾವು the Bengal gazette ಅಂತ ಕರಿತೀವಿ, the Hickey's gazette ಅಂತ ಕರಿತೀವಿ, the Calcutta general advertiser ಅಂತ ಕರಿತೀವಿ. ಆ ಮೊದಲ ಪತ್ರಿಕೆ, ಭಾರತದ ಮೊದಲ ಪತ್ರಿಕೆ 1780ರಲ್ಲಿ ಬಂತು ಜನವರಿ 29ನೇ ತಾರೀಕು. ಆ ದಿನವನ್ನು ನಾವು ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ, ನ್ಯಾಷನಲ್ ಪ್ರೆಸ್ ಡೇ ಅಂತ ಆಚರಣೆ ಮಾಡ್ತೀವಿ. ಇನ್ನು World Press Day, International Press ಡೇನ ಮೇ 3ನೇ ತಾರೀಕು ಮಾಡ್ತೀವಿ. ಇತಿಹಾಸವನ್ನು ತಿಳ್ಕೊಳ್ಳದೆ ಇದ್ರೆ ನಾವು ಇತಿಹಾಸವನ್ನು ಕಟ್ಟಕ್ಕಾಗೋದಿಲ್ಲ. ಅಂಬೇಡ್ಕರ್ ಅವರು ಹೇಳ್ತಾರೆ, ನಾವು ಯಾರನ್ನಾದ್ರೂ ಪತ್ರಿಕಾ ರಂಗದಲ್ಲಿ ಸೇವೆ ಸಲ್ಲಿಸಿರೋರ್ನ ನಾವು ಅತ್ಯಂತ ಹೆಚ್ಚು ನೆನೆಯಬೇಕು ಅಂತ ಹೇಳಿದ್ರೆ, ಇಬ್ಬರು ವ್ಯಕ್ತಿಗಳನ್ನ ನಾವು ನೆನೆಸ್ಕೊಳ್ದೇನೆ ಅವರ ಪ್ರಾತಸ್ಮರಣೀಯರವರು, ಬೆಳಗ್ಗೆ ಎದ್ದು ನೆನೆಸ್ಕೊಳ್ತಕ್ಕಂಥದ್ದು. ಆ ಇಬ್ಬರು ವ್ಯಕ್ತಿಗಳನ್ನು ನೆನೆಸ್ಕೊಳ್ದೇನೆ, ಸ್ಮರಣೆ ಮಾಡ್ದೇನೆ ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಪತ್ರಿಕೋದ್ಯಮದಲ್ಲಿ ನಾವು ಮುಂದಕ್ಕೆ ಹೋಗಕ್ಕಾಗೋದಿಲ್ಲ. ಅವ್ರು ಯಾರು ಅಂದ್ರೆ, ಒಬ್ರು ಮಹಾತ್ಮ ಗಾಂಧೀಜಿ, ಇನ್ನೊಬ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಮಹಾತ್ಮ ಗಾಂಧೀಜಿಯವರು ಯಂಗ್ ಇಂಡಿಯಾ ಅಂತಕ್ಕಂಥ ಒಂದು ಪತ್ರಿಕೆಯನ್ನ ತೆಗೆದ್ರು. ಯಾಕೆ? ಜನರಿಗೆ ತಲುಪಬೇಕು, ಸುದ್ದಿ ತಲುಪಬೇಕು, ಜನರಲ್ಲಿ ಜಾಗೃತಿ ಬರಬೇಕು.
ಜನ ಎಜುಕೇಟ್ ಆಗಬೇಕು. ಯಾಕೆ ಇವತ್ತು ಓದ್ದವರೆಲ್ಲ ಎಜುಕೇಟೆಡ್ಸಾ? ಓದಿರೋರೆಲ್ಲ ಎಜುಕೇಟೆಡ್ಸಾ? ಉಗ್ರಪ್ಪ ಅಂತ ಬರೆಯೋರು ಅಂದ್ರೆ ಉಗೀರಪ್ಪ ಅಂತ ಬರ್ದಿದ್ದ ಒಬ್ಬ ಹುಡುಗ. ಆಸ್ಪತ್ರೆ ಅಂತ ಬರಿ ಅಂತ ಯಾರೋ ಹುಡುಗಿಗೆ ಹೇಳಿದ್ರೆ ಹಸು ಪಾತ್ರೆ ಅಂತ ಬರ್ತಿದ್ಲು. ಇದು ಇವತ್ತಿನ ಶಿಕ್ಷಣ. ಇನ್ನೂ ಒಂದು ತಮಾಷೆ ಏನಂದ್ರೆ, ನಾನು ವಿಷ್ಣುಪ್ರಿಯ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೆ ಪ್ರಿನ್ಸಿಪಾಲ್ ಆಗಿ. ಕನ್ನಡ ಲೆಕ್ಚರರ್ ಕೂಡ ನಾನು. ಈ ಕನ್ನಡ ಲೆಕ್ಚರರ್ಸು ಸ್ವಲ್ಪ ಮಾತಾಡೋದು ಜಾಸ್ತಿ ಅಂತ ಅನಿಸುತ್ತೆ. ಯಾಕೆ ಮಾತಾಡ್ತೀನಿ ಅಂದರೆ, ಕನ್ನಡ ಮೇಷ್ಟ್ರುಗಳಂದ್ರೆ ಮಾತುಗಾರಿಕೆ ಇರುತ್ತೆ. ಹೀಗೆ ನಾನು ಹುಡುಗಿ ತನ್ನ ಮಗಳಿಗೆ ಹುಡುಗನ್ ನೋಡ್ತಾ ಇದ್ದಂತೆ. ಹುಡುಗನ್ ನೋಡ್ತಾ ಇದ್ರೆ, ಏನಮ್ಮ ಯಾರಿರ್ಲಿ, ಈಗ ಒಬ್ಬ ಕ್ಲರ್ಕ್ ಇದ್ದಾನೆ, ಒಬ್ಬ IAS officer ಇದ್ದಾನೆ, ಒಬ್ಬ KAS officer ಇದ್ದಾನೆ, ಒಬ್ಬ ಕಂಡಕ್ಟರ್ ಇದ್ದಾನೆ, ಒಬ್ಬ ಕನ್ನಡ ಲೆಕ್ಚರರ್ ಇದ್ದಾನೆ, ಯಾರಿರ್ಲಿ ನಿಂಗೆ ಅಂತ ಕೇಳ್ತಾರೆ. ಆ ಹುಡುಗಿ ಹೇಳ್ತಂತೆ, ಅಪ್ಪ ಕಂಡಕ್ಟರ್ ಇರಲಿ ಅಂತ. ಏನಮ್ಮ ಇದು ಕಂಡಕ್ಟ್ರ? IAS KAS ಅವರೆಲ್ಲ ಇದ್ದಾರೆ, ಕನ್ನಡ ಲೆಕ್ಚರರ್ ಇದ್ದಾರೆ. ಇಲ್ಲಪ್ಪ ನಾನು ಕಂಡಕ್ಟರ್ ಇರಲಿ. ನೋಡಿ ಯೋಚನೆ ಮಾಡು. ಇಲ್ಲಪ್ಪ ಕಂಡಕ್ಟ್ರೇ ಇರಲಿ. ಅವರಪ್ಪ ಕುತೂಹಲ ಕೇಳಿದ್ರು, ಯಾಕೆ? ಆಗ ಹುಡುಗಿ ಹೇಳದಂತೆ, ಏನಿಲ್ಲಪ್ಪ, ಕಂಡಕ್ಟರ್ನ ಮದುವೆ ಮಾಡ್ಕೊಂಡ್ರೆ ನಾನು ಏನು ಹೇಳಿದ್ರು ಅವರೆಲ್ಲಕ್ಕೂ ರೈಟ್ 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 ಅಂತಾರೆ. ಕನ್ನಡ ಮೇಷ್ಟ್ರನ್ನೇನಾದ್ರೂ ಮದುವೆ ಆದರೆ ಎಲ್ಲಿ ಯಾವಾಗ ಸಂದರ್ಭ ಸಹಿತ ವಿವರಿಸಿ ಅಂತಾರೆ. ಅದಕ್ಕೆ ಕನ್ನಡ ಮೇಷ್ಟ್ರು ಬೇಡ ಅಂತಂತೆ. ಹಂಗಾದ್ರೆ ಕಷ್ಟ ಪಾಪ. ಈ ಕನ್ನಡ ಮೇಷ್ಟ್ರುಗಳು ಒಂದಷ್ಟು ವಿಚಾರ ಹೇಳ್ತಾರೆ, ಬೇಜಾರು ಮಾಡ್ಕೋಬೇಡಿ. ಇವತ್ತು ಮಾಧ್ಯಮ ನೀವಿವತ್ತು ನೋಡ್ತಾ ಇದ್ದೀರಲ್ವಾ, ಹಾಗೆ 50 ವರ್ಷಗಳ ಹಿಂದೆ ಇರಲಿಲ್ಲ.